ಕಟ್ ಕಟ್ ಕೆಸ ಆಯ್ತಕ್ಕ, ಎಲ್ಲಿದ್ಯಾಕ?
ಮನ್ಯಾಗ ಯವ್ವ ಒಂದ್ ಈ ಟಿಕೆಟ್ ಹಿಡಿದ್ರ ಕೇಳಂಗಿಲ್ಲ, ಇದೊಂದ್ ನನ್ನ ಫೋನ್ ನೆಟ್ವರ್ಕ್. ಈಗ
ಹಾ, ಈಗ ಕೆಸ ಆಯ್ತಕ್ಕ.
ನಾನ ಹೇಸ್ಕೊಳಂಗಿಲ್ಲ, ನೀ ಯಾಕೆ ಹೇಸ್ಕೋತೀಯ ತಾನೇ?
ಅಂದ್ರ ನಮಗ ಅನಸ್ತತೆ, ಅವ್ರಿಗೆ ಅನ್ಸಂಗಿಲ್ಲತ್ತದ.
ಹ್ಮ್ ಒಟ್ಟ ಅನ್ಸ ಏನೋ ಬಾಯಾಗ ತಗೊಂಡ್ರು ಒಟ್ಟು ಫುಲ್ ಎಲ್ಲಾ ಬಾಯಾಗ ಹೋಗ್ತಾನ. ಅಯ್ಯೋ ಇಂಚ್ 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 ಬಾಯಾಗ ಹಾಕೋತಾನೆ. ಅವ್ವಾ ಯವ್ವಾ ನಾವಲ್ಲ ಯವ್ವಾ ಹೊಲಸ್. ಇವ್ ನಿನ್ ಹೇಸ್ಕರ ಬರ್ತೈತಿ ಇಲ್ಲ ಅನ್ನೆ. ನನ್ನ ವಸ್ತು ಐತ್, ನಾನು ಒಟ್ಟ ಹೇಸ್ಕೊಳಂಗಿಲ್ಲ, ಒಟ್ಟ ಹೇಸ್ಕೊಳಂಗಿಲ್ಲ. ನಾ
ಯಾಕ ಶೆಕ್ಸ್ ನೋಡ್ತಾನ ಕೇಳುದೈತ್ ನೀ.
ಸೆಕ್ಸ ನೋಡ ನೋಡ್ತಾನಲ್ಲ, ಅದಕ್ಕೇನ ಗಂಡಸರು ಎಲ್ಲಾರು ಸೆಕ್ಸ್ ನೋಡತಾರು, ನಮಗೂ ತೋರಿಸ್ತಾರು.
ಹ್ಮ್. ಅದ್ಕ ಹಂಗ ಮಾಡ್ತಾನ, ಅದ್ಕ ಹಂಗ ಮಾಡ್ತಾನ ಹಂಗಾರ.
ಮೊದಲು ತೋರಿಸ್ ಸೆಕ್ಸ್ ನೋಡ್ತಿದ್ದ, ನಮಗೂ ತೋರಿಸ್ತಾನು, ಎಲ್ಲಾರು ನೋಡತಾರ. ಈಗ ಸೆಕ್ಸ್ ಏನ್ ಕಾಮನ್ ಅದೆಲ್ಲ.
ಕಾಮನ್ ಬಿಡ, ಬಟ್ ನಮ್ಮ ಮನಿಯವ್ರ ನೋಡಂಗಿಲ್ಲಕ್ಕ.
ಹ್ಮ್ ನೋಡಂಗಿಲ್ಲಕ್ಕ.
ಹ್ಮ್ ಹ್ಮ್ ನೋಡಂಗಿಲ್ಲ. ನೀನ ಏನೋ ಮೂಡ್ ಇರ್ಲಿಕ್ಕಂದ್ರ ಅಷ್ಟೇ ನೋಡೋದು ಅದನ್ನ.
ಹ್ಮ್ ಏ, ನೋಡ್ತಾನ ಅಂದ್ಲಿ ಫುಲ್ ಎಲ್ಲಾ ಬಾಯಾಗ ಇಟ್ಕೊಂಡ್ ಎಲ್ಲ ಎಷ್ಟೋತನ ಹದ್ನೈದ್ ಇಪ್ಪತ್ ನಿಮಿಷ ಹಂಗ ಮಾಡಿದ. ಆ ನಾ ಮತ್ತ ಅವ್ರದ್ ಮಾಡೋದಲ್ದ ನಾ ಉಲ್ಟಾ ಅವ್ರದ್ ನಾ ಬಾಯಾಗ ತಗೋಬೇಕು. ನಂದ ಅವ್ರಲ್ಲಿ ಬಂದಿರ್ತೈತೆ, ಅವ್ರದ್ ನನ್ ಬಾಯಾಗ ಕರೆಕ್ಟ್ ಬರ್ತೈತಿ ಸೀದಾ.
ಹ್ಮ್
ಫುಲ್ ಬಾಯಾಗ ತಗೋಬೇಕು. ಏ ಮಾಡ್ನಿ ತಾನ ಹಗ ಹೊಲಸ್ ಎಲ್ಲಾ ಸೋರಾತತ್ ರಂಡಿ ಮಗನ, ನನಗ್ ವಾಂತಿ ಬರಾಕ್ತತೆ ನಿಮ್ಮ ಮಣ್ಣಿ ವಾಂತಿ ಬರಾಕ್ತೈತಿ ನಿಂದ ಎಲ್ಲಾ ಸೋರಾತ.
ಹ್ಮ್.
ಏ ನೋಡ್ ನನ್ ಕೆನಿ ಹಂಗ್ ಬರಾತೈತಿ, ನಾ ಮಾಡೇನೈತಿ ಇಲ್ಲೋ ಮನ್ಯಾಗ, ನಾ ಮಾಡಿಲ್ ನೋಡ್ ಕೆನಿ ಬರಾತೈತಿ ಅಂತ ತೋರಿಸಿದ. ಯವ್ವಾ ಹೊಲಸ್ ವಾಂತಿ ಬರಾಕೈತು ಯಪ್ಪಾ ನನಗ ಅನ್ಯ. ಅದ್ರಾಗ ಬೀರ್ ಬೀರಟ್ ಇಬ್ರು ಕೂಡಿ ಕುಡ್ದಿವು.
ಯಾಕ್ ನೀನು ನೀನು ಹಂಗ ಮಾಡ್ತೇನಕ್ಕ?
ಏನದ?
ನೀನು ಕುಡದಿ?
ಹ್ಞೂ ಮತ್ತ ನಾವು ನನ್ ಭಯ ಹಾಕ್ಲಾರ ನನ್ ತಲಿ ಡಗ್ಸಾಕ್ತಾನ. ಯವ್ವಾ ನನ್ ಹೇಸಿಗ್ ಬರ್ತೈತೆ ಅನ್ನೆ. ಏ ನಾನ್ ನಿಂದ್ ಹೇಸಿಗ್ ಬಂದನ, ನೀ ಯಾಕೆ ಹೇಸಿಗ್ ಬರಸ್ತೈತಿ ಅಂತ. ಅದ್ರಾಗ ಬೀರ್ ಕುಡ್ದಿದ್ದೀವಿ ಇಬ್ರು, ಇಬ್ರು ಬೀರ್ ಕುಡ್ದಿದ್ದೀವು ಮತ್ತ ಅದ್ರಾಗ ಬೀರ್ ಕುಡ್ದಿದ್ದೀವಿ ಇಬ್ರು, ಇಬ್ರು ಬೀರ್ ಕುಡ್ದಿದ್ದೀವು ಮತ್ತ ಬಾಯ ಹಾಕೋ ತೆಗಿ ಹಾಕೋ ತೆಗಿ ಅನ್ನಾಕತಿ, ಎಲ್ಲಾ ಸೋರಾಕತೈತಿ, ಏನ್ ಹೊಲಸ್ ನಾರಾಕತೈತಿ.
ಹ್ಮ್ ಹ್ಮ್
ಓ ಹಾಟೆ ಆತ್ ಬೀದ್ ಮನ. ಯವ್ವಾ ಏನ್ ಮಾಡ್ ನನ್ ಕೆಟ್ಟ ಸಿಟ್ಟು ಬರ್ತೈತಿ ನೋಡ್. ಏ ತೊಳ್ಕೊಂಡ್ ಬರ್ತಂಗಪ್ಪ ಅಂದ್ ಮತ್ ಮತ್ ಒಂದ್ ತೊಳ್ಕೊಂಡ್ ಬಂದ್ ನಂದ್ ಬಾಯಾಗ ತಗೊಂಡ. ನಾ ಉಲ್ಟಾ ಆಗಿರ್ತೀವಿಲ್ಲ ನಾವು, ಉಲ್ಟಾ ಆದಾಗ ನಮ್ದ್ ಅವ್ರ ಬಾಯಾಗ, ಅವ್ರದ್ ನಮ್ ಬಾಯಾಗ, ಹಿಂಗ್ ಉಲ್ಟಾ ಪಲ್ಟಾ ಮಕ್ಕೋದು.
ಹ್ಮ್. ಉಲ್ಟಾ ಪಲ್ಟಾ ತೀರಾ ಇವ ಬಾಯಾಗನ ಎಲ್ಲ.
ಪೂರ್ತಿ ಬಾಯಾಗ ನಂದ್ ಅವ್ರ ಬಾಯಾಗ, ಅವ್ರ ನಮ್ ಬಾಯಾಗ, ಹಂಗ ತಗೊಳೋದು ನೆಕೋದು ಒಟ್ಟು ಬಿಡವಲ್ಲ. ಬಗ್ಲ ತೋ ನನ್ ಕುತ್ತಿಗೆ ಮಣಸಾಕ್ ಹತ್ಬಿಟ್ಟು ಅಯ್ಯೋ ಯವ್ವಾ ದೇವ್ರೇ ಅತ್ ಹೇಸಿಗ್ ಬಂದ್ ನಾ ಬಾಯಾಗ ಇಟ್ಕೊಂಡ್ ಬಿಟ್ನಿ. ಯವ್ವಾ ಅದನ್ನ ನುಂಗ್ಲಿಲ್ಲ ಯವ್ವಾ ತಾಯಿ, ಕೆಟ್ಟ ಬಾಯಾಗ ಹೊರಾಕೈತು ಯವ್ವಾ ಹೊಲಸ್ ಏನ್ ಹೊಲಸದಿಯೋ ಅಯ್ಯಪ್ಪ, ಏ ಜೀವನಾನ ಹೊಲಸತಿ ಇದ್ನ್ಯಾಕ ಹೊಲಸತಿ ಅಂತಂದವ್ ನನಗ.
ಹ್ಮ್.
ಹಂಗೂ ಎಷ್ಟೋತನ ಹದಿನೈದು ನಿಮಿಷ ಮಾಡಿದ ನನ್ನ ಕಾಲ್ ನುಸಾಕತ್ತು ಅನ್ನಿ. ಮತ್ ಕಾಲ್ ಒತ್ತಿದ, ಆಮೇಲ್ ಕಾಲ್ ಕೂಡ್ಸಿದ, ಆಮೇಲ್ ಮತ್ ನನಗ್ ಕಾಮನ್ ಆಗಿ ಮನಗಿಸಿದ. ಕಾಮನ್ ಕಾಮನ್ ಆಗಿ ಮನಗಿಸಿ ಅದನ್ನೆಲ್ಲ ಮತ್ ನೆಕಾಕತ್ತು. ಅಯ್ಯವ್ವ ನಾ ಏನ್ ಅವಾಗ ಮಾಡಿಲ್ಲವ್ವ. ತಾನ ಒಬ್ಬ ಎಟ್ ನಿನ್ ಹೇಸ್ಕರ ಬರ್ತತಿ ಇಲ್ಲೋ, ಮತ್ ಬಡಿಯಾಕ್ ನಿಂದಿರ್ತಿ, ಏನಾರ ಮಾಡ್ಕೊಯಪ್ಪ ನಿನ್ ಚಟ ತೀರ್ಸ್ಕೋತ್ ಸುಮ್ಮ ಆಗ್ಬಿಟ್ನ್ಯ. ಏನ್ ಮತ್ ಬಡಿಯಾಕ ನಿಂದಿರ್ತಾನ ಅವ ಹೊಳ್ಳಿ.
ಹಡ್ಯಾಗ.
ನಾ.
ಹಂಗ ಮಾಡ್ತಾನ. ನಾ ನನ್ನ ವಸ್ತು ಅದ ನಾ ಹೆಂಗ್ ಬೇಕಾದಂಗ ತಗೋಬೇಕ್, ನನಗ್ ನೀ ನೆಮ್ಮದಿ ಕೊಡ್ಬೇಕ್, ನನಗ್ ಸಂತೋಷ ಕೊಡ್ಬೇಕತ್ತಾನವ. ಅವಂಗ ಅದ್ರಾಗ ಸಂತೋಷ ಆಕತ್ತ, ಅವಂಗ ಸಂತೋಷ.
ಬಾಯಾಗ ಅನ್ಕರ್ ಒಟ್ಟ ತಗೋದಿಲ್ಲ.
ಅಯ್ಯ ತಗೋ ನಾ ಮತ್ತ ನನ್ ಕಾಮನ್ ಆಗಿ ಮನಗಿಸಿದ, ನೀ ನಂದ್ ಬ್ಯಾಡ ಹೋದಿಲ್ಲ ಬೀಡತ್ತಂದ ಅದ್ನ ಹದಿನೈದು ನಿಮಿಷ ಮಾಡ್ಸಿದ ಬಳಕ್ ಮತ್ತೊಮ್ಮೆ ನಾ ನಾಟ ಮಾಡ್ತಾನ. ನೀ ಸೀದಾ ಮುಕ್ಕೊಂಡ್ ನಾ ಸೀದಾ ಮುಕ್ಕೊಂಡ್ ನೀ ನಂದೆಲ್ಲ ಇದನ್ ಮಾಡ್ಕೋತೀವ್ವ. ಇವ ನಿನ್ ಹೇಸ್ಕರ ಬರ್ತೈತಿ ಇಲ್ಲೋ ಅತ್ ನಾ ಏ ಅದಕ್ಕೇನೈತಿ, ಗಂಡ ಹೆಂಡತಿ ಒಳಗ್ ಜೀವನಾನ ಅದ ಐತ್ಲೆ ಆತ್. ಎಲ್ಲ ಒಟ್ಟು ಹಿಂಗ್ ಕೈಲಿ ತಗದ್ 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 ಬಾಯಾಗ ತಗೊಂಡ್ ಯವ್ವಾ ಜೀವ ಜಲ್ಲತ್ತ, ಯವ್ವಾ ನಂದ ಜೀವ ಜಲ್ಲತ್ತ.
ಅಯ್ಯೋ, ಹಂಗನ ಹ್ಯಾಂಗಾರ ತಡ್ಕೊಂಡಿದೀವ ಅಕ್ಕ ನೀ?
ಯವ್ವಾ ಯವ್ವಾ ಇಲ್ಲ ಅಂದ್ರ ಬಡ್ದ ಬಿಡ್ತಾನ.
ಹ್ಯಾಂಗಾರ ತಡ್ಕೊಂಡಿದೀವ ಅಕ್ಕ ನೀ?
ಯವ್ವಾ ಯವ್ವಾ ಇಲ್ಲ ಅಂದ್ರ ಬಡ್ದ ಬಿಡ್ತಾನ. ನನ್ ವಸ್ತು ನನ್ ವಸ್ತು ಬರೀ ಅದ್ನ ತಾನ ಏನ್ರ ಅಣ್ಣನ.
ಸೇಮ್ ಸೇಮ್ ಬರ್ತೀರಿ, ಹಂಗ ಮಾಡ್ತೀರಿವ ನೀವು ಅಂತಾರ.
ನಾ ಹೆಂಗ್ ಬೇಕಾದಂಗ ಉಣ್ಬೋದು, ನನ್ ವಸ್ತು ನನ್ ಊಟ ತಾನ್ವ ಏನ್ ಮಾಡುದ್ ಮತ್ತ ಕೈಲಿ ತಗದ್ ತಗದ್ ಬಾಯಿ ನೆಕೋದು ಮಾಡುದು. ಯವ್ವಾ ಯವ್ವಾ ಹಂಗ ಹಿಂಗ ತನ್ ಮತ್ ಆಕಿದೆ ಹಂಗ ಐತೇನಿ ಅದ ಅಂತಾನ್ ನೋಡ. ನನ್ ನಾಗರ ಹಾವತ್ತ ಆಕಿದೇನ ಕ್ಯಾರಿ ಹಾವ್ ಐತತ್. ಯವ್ವಾ ಏನ್ ಹೊಲಸ್ ಹೆಸರು ಇಡ್ತೀವ ಇಂತದಕ್ಕೆಲ್ಲಾ ಅನ್ಯ ಹಿಂಗ ಹೆಸರು ಇಡ್ತಾನ.
ಅದು ವಾ ಭರಾನದ ಅದೇನ್ ಆಯಿಲ್ ಬರ್ತೈತ್ಲ ಅಕ್ಕ ಒಳಗಿಂದ, ಅದು ಕ್ಲೀನ್ ಮಾಡಿ ಮತ್ ನೆಕಂಗಿಲ್ಲನ, ಹಂಗ ನಿಕ್ಕುದ?
ಹ್ಮ್ ಅವ್ ಹಂಗ ಮಾಡ ಅದ್ನ ಎಷ್ಟ ಕ್ಲೀನ್ ಮಾಡೇ ಬಂದಿರ್ತಾನಂದ್ರು ಅದ್ ಮತ್ ಹೋಗುದನಲ್ಲ ಅವಂದ್ ಹಂಗ ಏಕದಮ್ಮ.
ಅವ್ರದಲ್ಲ ಅವ ಅಕ್ಕ.
ನಮ್ದು ಹೋಗುದನ, ನಮ್ದ್ ಹಂಗ ತಗೋತಾನ ಅವ್. ಅವ್ ಒಟ ನಾಚ್ಕೊಳಂಗ ಇಲ್ಲ. ನಮ್ದು ಲಿಕ್ವಿಡ್ ಬರಾಕತ್ರು ಆ ಲಿಕ್ವಿಡ್ ಬಾಯಾಗ ನಾವ್ ಕ್ಲೀನ್ ಮಾಡ್ಕೊಂಡ್ ಹೋದ್ರು ಕೂಡ ಅದ್ ಬಾಯಾಗ ಮಾಡನ ಎಮೋಷನ್ ಆಕತ್ಲ್ಯಾ, ಅದ್ ಲಿಕ್ವಿಡ್ ಬರುದ ಇಷ್ಟ ಆತ ಅವಂಗ.
ಹ್ಮ್ ಮತ್ತ ಕ್ಲೀನ್. ಹ್ಮ್ ಹ್ಮ್ ಹಾ ನನಗೂ ಹಾ ನನಗೂ ನಮ್ಮ ಮನೆಯವ್ರ ಒಮ್ಮೆ ಅಂದಿದ್ದ, ಅದ ಒಂದ್ ದಿನ ಮಾನ್ಯನಕ ಅದ ನಾಲ್ಕ್ ದಿನದ ಹಿಂದನದ, ಈಗನ್ಕರ್ ಕೂಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವತ್ತ ಏನಂದ್ರು, ಯಾಕೆ ಎಮೋಷನ್ ಆವತ್ತು ಏನು ಬರವತ್ತು ಅಂತಂದ್ರವ ನನಗ.
ಹ್ಮ್
ಏನು ಬರವತ್ತು ನಂಗ್ ಮೂಡ ಬಲ್ಲಂದಿಲ್ಲ, ನನಗೆ ಎಮೋಷನ್ ಆಗಿಲ್ಲ ಇನ್ಯಾನ.
ಹ್ಮ್ ನನಗೂ ಹಂಗ ನೋಡು, ಒಮ್ಮೆ ಮೂಡ್ ಬರಂಗಿಲ್ಲ, ಒಮ್ಮೆ ಎಮೋಷನ್ ಆಗುದಿಲ್ಲ. ಅದ ಹಂಗ ಬರ್ಬೇಕಾದ್ರ ಮೊದಲು ಮಾತಿನ ಮುಖಾಂತರ ಪ್ರೀತಿಸ್ಬೇಕು.
ಹ್ಮ್ ಹಾ
ಹ್ಮ್ ಮಾತಿನ ಮುಖಾಂತರ ಫುಲ್ ಪ್ರೀತಿ ಮಾಡಿ ಹಗ್ ಮಾಡಿ ಕಿಸ್ ಕೊಟ್ಟು ಎಲ್ಲಾ ತರ ಮೈ ಕೈ ಎಲ್ಲಾ ಇದನ್ ಮಾಡಿ ದನು ಹಿಂಗ ಆಗಿರ್ತತ್ಲೆ, ಆ ಮೈ ಎಲ್ಲಾ ಹಗುರ ಆಗ್ಬೇಕು. ಆಮ್ಯಾಲ ಆ ಕಡೆ ಬರ್ತೈತಿ ಅದ್ ಮೈಂಡ್ ದಿಂದ ಲಿಕ್ವಿಡ್.
ಇವ್ರ ನೀರ್ ಹಸಕ್ ಹೋಗುದಿತ್ತಲ್ಲ, ಹಂಗಾಗಿ ಜಲ್ದಿನ ಮಾಡಿ ಹೋಗ್ಬೇಕಂತಂದ ಅವ್ರ ಹಂಗ ಮಾಡ್ಯಾರ.
ಹ್ಮ್
ನನಗೆ ಎಮೋಷನ್ ಆಗಿಲ್ಲ, ಏನೂ ಆಗಿಲ್ಲ.
ಹ್ಮ್ ಹ್ಮ್ ಅದ್ ನಮಗ್ ಲಾಸ್ಟ್ ಮೂಮೆಂಟ್ನಾಗ ಹಾಕಿರ್ತತಿ.
ಹ್ಮ್ ಹ್ಮ್ ಲಾಸ್ಟ್ ಮೂಮೆಂಟ್ನ್ಯಾಗ ಆಗಿರ್ತೈತಿ, ಅವ್ರದ್ ಅವಸರ ಇರ್ತೈತಿ
ಹ್ಮ್ ಅವ್ರದ್ ಅವಸರ ಇರ್ತೈತಿ, ಅವ್ರದ್ ಮುಗಿತೈತಿ.
ಇರ್ತೈತಿ ಅವ್ರದ್ ಅವಸರ ಇರ್ತೈತಿ.
ಹ್ಮ್ ಅವ್ರದ್ ಅವಸರ ಇರ್ತೈತಿ, ಅವ್ರದ್ ಮುಗಿತೈತಿ. ಅವಾಗ ತೀರಾ ಅರಗುಚುಕ್ಕಿ ಮಾಡಿದಂಗಾಗಿ ತೀರಾ ಕೆಟ್ಟ ಟೆನ್ಷನ್ ಆಕತ್ ಮನ್ಷ್ಯಾಗ.
ಹ್ಮ್ ಹಂಗಾಗಿ ಕೂ ಹೋಗಂಗೆ ಇಲ್ಲ ನನ್ ಗಂಡನ ಅಂತಕ ಹೋಗಂಗಿಲ್ಲ ಕಣ.
ಆ ಹಂಗಾದ್ರ ಕೆಟ್ಟ ಸಿಟ್ಟು ಬರ್ತೈತಿ ಅವ್ವ, ನನಗ್ ಬಡದ್ ಹೊಡಿವಂಗ ಅನಸ್ತತಿ.
ಪ್ರೈವೇಟ್ ಮಕ್ಕೊಂಡ್ಬಿಡ್ತೀನಿ ನನಗೆ ಏನ್ ಎಂದ ಏನಾದ್ ನಾ ಪ್ರೈವೇಟ್ ಮಕ್ಕೊಳಕೈತಕ್ಕ.
ಹ್ಮ್ ಮತ್ತ ಕೆಟ್ಟ ಸಿಟ್ಟು ಬರ್ತೈತಿ ಹಂಗ ಅರಗುಚ್ಕೆ ಆದ್ರ. ಲಕ್ಷ್ಮಿ ಹಂಗ ಆಗುದಿಲ್ಲ ತಾಳತಿ ಅದ್ಹೆಂಗ್? ಈಗ ನಿನಗೂ ಹಂಗ ಆಗೇತಿ, ನನಗೂ ಹಂಗ ಆಗೇತಿಲ್ಲ.
ಅಂದ್ರ ಹ್ಮ್
ಅಲ್ಲಿ ಲಕ್ಷ್ಮಿಗ್ ಹಂಗ ಏನು ಆಗುದಿಲ್ಲತ. ಹಂಗ್ಯಂಗ ಈಗ ನೀನು ಮನ್ಸಾಳ ನಾನು ಮನ್ಸಾಳ, ಈಗ ನಂದ್ ನೀ ಹೇಳ್ಕೊಂಡಿ ನಿಂದ ನಾ ಹೇಳ್ಕೊಂಡಿ, ನನ್ಗ ನಿನ್ಗ ಸೇಮ್ ಆಕತಿ.
ಹ್ಮ್
ಅಂದ್ರ ನಮಗ್ ಮೊದಲ್ ಮೂಡಿರುದಿಲ್ಲ, ಮುಟ್ರಂದ್ರ ಅದು ಉದ್ವೇಗಕ್ ಹೋಕತಿ, ಎಲ್ಲಾ ಹೆಂಗಸರ್ಗಿ ಹಂಗ ಆಕತಿ ಅದ.
ಹ್ಮ್
ಅದೊಂದ್ ಹೆಣ್ ಹೆಣ್ಮಕ್ಳಂದ್ರ ಎಲ್ಲರಿಗೂ ಆಗುವಂತ ಸಿಚುವೇಶನ್ ಅನ್ನ ಅದ.
ಹ್ಮ್
ಏನ್ ಅವ್ರದ್ ಮುಗಿತಿರ್ತತ್ಲೆ ಅವಾಗ ಹೆಣ್ಮಕ್ಳದ್ ಉದ್ವೇಗಕ್ ಹೊಕ್ಕಾರ, ಅವಾಗ ಬೇಕ್ ಬೇಕ್ ಅನಸ್ತತಿ, ಹೌದಿಲ್ಲ?
ಹ್ಮ್ ಹ್ಮ್
ಹಂಗ ಆದಾಗ ಇವ್ರ ತೆಗಿತಾರಿಲ್ಲ, ಏ ನಮ್ದ್ ಮುಗಿತಿರ್ತತಿ ನೀವ್ ಹಿಂಗ್ ಮಾಡ್ತಿರ್ಲಾ ಅಂತೀವಲ್ಲ, ಹಂಗ ಲಕ್ಷ್ಮಿ ಒಮ್ಮೆ ಅಣ್ಣಂಗೆ ಇಲ್ಲ ಆತ ನಾವು.
ಹ್ಮ್. ಏ ನಾ ಅನ್ನಂಗಿಲ್ವಾಕ ನಾನು.
ಆ
ನಾ ಅನ್ನಂಗಿಲ್ಲಕ್ಕ, ನಾ ಒಳಗ ಒಳಗ ನುಂಗ್ತನ, ಮಾತಾಡಂಗಿಲ್ಲ ವಾಪಸ್, ಮಾತಾಡಂಗಿಲ್ಲ ವಾಪಸ್.
ಅಯ್ಯ ಇನ್ನು ನೀವು ಹೇಳುದ್ಲಾ ಬಾಯಿ ಬಿಚ್ಚಿ ಇನ್ನೊಂದ್ ಸ್ವಲ್ಪ ಇರ್ಬೇಕಾಗಿತ್ರಿ, ಇನ್ನೊಂದ್ ಸ್ವಲ್ಪ ಒಳಗಿಡ್ರಿ ಅನ್ನೋದ್ಲಾ.
ಹ್ಮ್. ಅಯ್ಯವ್ವ ಹಂಗಸ್ತಾನ ನನ್ ಗಂಡ, ಅದಕ್ಕ ನಾ ಅನ್ನಂಗಿಲ್ಲ.
ಆಗ ನಮ್ಮ ನಿಮ್ಮ ಮಾಮನು ಒಮ್ಮೆ ಹೆಂಗಿದ ಹಿಂಗ ಆತಲ್ಲ ಆತನ್ನೇ, ಏ ಅದಕ್ಕೇನೈತಿ ಹೇಳ ನೀ ಇನ್ನೇನ್ ಮಾಡ್ತಂತ ನಾವ. ಏನ್ ನಿನ್ ವಸ್ತು ಐತಿ, ನಿನ್ ಗಂಡ ಅದನ್ನ ನೀ ಹೆಂಗ್ ಬೇಕಂಗ ಎಂಜಾಯ್ ತಗೋತಾನ ಅವ.
ಅಯ್ಯಪ್ಪ. ಹ್ಮ್ ಅದಕ್ಕೆ ನಾವು ಏನು ಹೇಳ್ಕೊಳಂಗಿಲ್ಲ.
ಹ್ಮ್ ಹ್ಮ್
ನನ್ನ ಇವಾಗ ಏನ ಡಿವೈಡ್ ಆಗಿದಿಲ್ಲ ಇವಾಗ, ನನಗ ತೃಪ್ತಿ ಆಗೋ ಆಗುತಕ ತಾ ಏನು ಮಾಡ್ಕೊಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ನನಗ್ ಮೊದಲು ತೃಪ್ತಿ ಆದ್ರಿಂದ ತಾ ಮಾಡ್ಕೊತಾನ ಈಗ ನನ್ ಗಂಡ.
ಹಾ ಅದ ಮೊದಲ ನಿಮಗ್ ತೃಪ್ತಿ ಆಗ್ಬೇಕದ್ರಾಗ, ಅದ್ರಾಗ ತೃಪ್ತಿ ಆದ್ರ ಅದೊಂದ್ ಮನುಷ್ಯನ ಬೇರೆ ಅದ. ನೀ ಬೇಕಾದಟ್ ಕೆಲಸ ಮಾಡಿ ಏನೇನು ಅದನ್ನ ಆಗುದಿಲ್ಲ. ಅವ ಅದ್ನ ತನ್ನ ಹೆಣ್ಮೆ ನೀನು ತೃಪ್ತಿ ತಗೋ, ನಾವು ತೃಪ್ತಿ ತಗೋತೀವಿ, ನಿನಗ್ ಹೆಂಗ್ ಬೇಕಂಗ ನೀ ಮಾಡ್ಕೋದು, ನಮಗ್ ಹೆಂಗ್ ಬೇಕಂಗ ನಾವ್ ಮಾಡ್ಕೋದು. ನೀ ಹೇಳುದ್ಲಾ ನಮಗ್ ಮತ್ ನೀ ಲಗುನ ತೆಗಿತಿರ್ತಿ, ನಮಗ್ ತ್ರಾಸ ಆಕತಿ, ಇನ್ನೊಂದ್ ಸ್ವಲ್ಪ ನಿಂದ್ರ ಅನ್ನೋದು ಮಾಡೋತ್ನ್ಯಾಗ.
ಏ ಹಂಗೇನ್ ಅನ್ನಕ್ ಬರಂಗಿಲ್ಲ.
ಹೈ ಮತ್ ನೀವ್ ಕೇಳುದಿಲ್ಲ ಅವ್ರ ನಿನ್
ಈ ರೇಂಜಿಗೆ ಹೆಂಗ್ ಮಾಡ್ತಾನಲ್ಲ ಹಂಗ ಮಾಡ್ತಾನ, ಮಾಡ್ತಿರ್ಬೇಕವ.
ಹ್ಮ್ ಈ ಅಲ್ಲಿ ಮಾಡುದಿಲ್ಲ ಅಂತ ಹೇಳ್ತಾನ ಅವ ಹಿಂಗ, ಅಲ್ಲಿ ಸುಮ್ ಹಾಕೋದು ತೆಗಿದು ಆಟ ಅಂತ ಹೇಳ್ತಾನ.
ಎಷ್ಟ್ ಹ್ಮ್ ಫಸ್ಟ್ ಆಫ್ ಆಲ್ ಅವ ಯಾಕ ಹಂಗ ಮಾಡಂದ್ರ ಆಕಿ ಕೂದ್ಲ ತೆಗಿಯಂಗಿಲ್ಲಕ್ಕ.
ಯವ್ವ ಅದನ್ನು ಹೇಳ್ಯಾನ ಯವ್ವ, ಅವ ಏನು ತೆಗಿಯಂಗಿಲ್ಲ. ಏ ಈಗ ಹುಡುಗರು ದೊಡ್ಡ ಹೋಗನ ಎಲ್ಲಾ ಸಿಸ್ಟಮ್ ಹುಡುಗರು ದೊಡ್ಡ ಹೋಗ್ಯವಲ್ಲ, ಎಲ್ಲಾ ಕಾಲೇಜ್ನಾಗ ವೀಟಾಗ ಗೀಟಾಗ ಗೊತ್ತಾಗಿ ಮಾಡಾಕತ್ತಾಳಕಿ ಏನೋ ತಗೊಂಡ್ ಬಂದ್ ಮೊದಲ್ ಎಲ್ಲಾ ಹಂಗ ಬಿಡ್ತಿದ್ಲತಿ ಯವ್ವಾ ಯವ್ವಾ ಏನದ್ ಹೆಕ್ಕಿ ಹೆಕ್ಕಿ ತಗದ್ ತಗದ್ ಮಾಡ್ಬೇಕನ್ನ ಯವ್ವಾ ಹೊಲಸು ಕಟ್ಟ ಅಸಹ್ಯ ಯವ್ವಾ ತಾಯಿ.
ಹ್ಮ್. ಅದ್ ಹೆಂಗ್ ಇಟ್ಕೋತಾರ ಆಮೇಲೆ ಅವ್ ಕಡಿತಾವಿಲ್ಲ ಆಮೇಲೆ.
ಕಡಿದು ಮತ್ತ ಒಂದಕ್ ಹೋದ್ರ ಒಂದಕ್ ಅದ್ರ ಗುಂಟ ಆಗಿ ತೀರಾ ನಾರಾಕ್ ಹತ್ತತಿ ಅದ ನಿಕಾರ್ದೊಳಗ.
ಹ್ಮ್ ಹ್ಮ್. ಅದೇ.
ಒಟ್ಟ ತೆಗಿದುಲ್ಲ ತಿವ ಆಕಿ. ಅವ್ ಹೇಳಿದ್ಲ ನನಗ, ಆದ್ರಗಿತ್ ಒಟ್ಟ ತೆಗಿದುಲ್ಲ, ಬಾಳ ಹೊಲಸದಾಳು, ನೀ ಎಷ್ಟು ಸ್ವಚ್ಛ ಇರ್ತಿ, ನಿನ್ನಂಗ ಯಾರನೂ ನೋಡೇ ಇಲ್ಲ ನೋಡಂದ. ಹಂಗಾರ ಏಸ್ ಮಂದಿ ತುಲ್ಲಾಗಾರ ನಿನ್ ತೂನಿ ಆಡಿ ಬಂದತೇನ್ ನಾನು ಮನ್ನಿ. ನಿನ್ನಂಗ ಯಾರ್ದು ಇಲ್ಲ, ನಿನ್ನಂಗ ಯಾರು ಸ್ವಚ್ಛತಾ ಇಲ್ಲೋ, ಎಲ್ಲಾ ಕಡೆ ಸ್ವಚ್ಛ ಆದದಿ ನೀ, ನಾನ್ ನಿನ್ ಮಾಡಾಕತ್ರ ಮೂಡ್ ಬರ್ತತಿ, ನೀ ಮಾತಾಡಕತ್ರ ಮೂಡ್ ಬರ್ತತಿ ಅಂದ. ನಿನ್ನಂಗ ಯಾರು ಆಗುದಿಲ್ಲ ನೋಡ್, ಬೆಕ್ಕಾದಂತ ಇವತ್ ಐಶ್ವರ್ಯ ರಾಯ್ ಅದ ಅಂದ್ರು ಆಗುದಿಲ್ಲ ನೋಡಂದ. ಹಂಗಾರ ಏಸ್ ಮಂದಿ ತುಲ್ಲಾಗ ತುನ್ನಿ ಹೋಗಿ ಬಂದತ್ ನಿಂದ ಹೇಳ ನನಗ್ ಮೊದಲ ನಾನು.
ಚಲೋ ಮಾಡಿದಿ.
ಮತ್ ಇಟ್ಟೆಲ್ಲಾ ನೀ ಎಲ್ಲಾರ್ದು ಬಿಟ್ಟು ನಂದ್ ಹೊಗಳಾಕತಿ ಅಂದ್ರ ಏಸ್ ಮಂದಿ ತುಲ್ಲಾಗರ ನೋಡಿ ಬಂದದೀನಿ, ಏಸ್ ಮಂದಿ ತುಲ್ಲಾರ ನೋಡಿ ಬಂದ್ ನನಗೆ ಹೊಗಳಾಕತಿ ಅನ್ನಿ.
ಮತ್ ನೀ ಒಂದ್ ಮತ್ತೊಮ್ಮೆ ಒಮ್ಮೆ ಒಂದ್ ದಿನ ಒಮ್ಮೆ ಅಂದದಿ ನನಗ, ಒಬ್ಬರ ದೊಡ್ಡದಿರ್ತೈತಿ ಒಬ್ಬರ ಸಣ್ಣ.
ಹ್ಮ್ ಅವ್ವ ಅವನ ಅಂದಾನಿವ ಅದನ್ನೆಲ್ಲಾ ಹೊಲಸು, ಒಬ್ರ ಗಿಡ್ ಇರ್ತೈತ. ಈಗ ಐನ್ಲಾನ ಆಕಿದ್ ಕ್ಯಾರಿ ಹಾವ್ ಐತತ, ಈಟ ಕಾಳ ಐತತ್ತ, ಏನ ಏನ ಹೇಳಿದ್ಲೇವ ಎಂತದ ಕ್ಯಾರಿ ಹಾವತ್ತ ನನ್ ನಗರ ಹಾವತ್ತ ಹಿಂಗ್ ಹೊಲಸ್ ಮಾತಾಡ್ತಾನೆ ಅವ.
ಛೀ.
ಮತ್ತ ಆ ನಾಡಿ ಕಾಣ್ತತಿ, ಚಂದ್ರ ನಾಡಿ ಕಾಣ್ತತಿ, ಅವ್ವಾ ಯವ್ವ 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 ಬಾಳ ಹೊಲಸದಾನ ಯವ್ವ.
ಹಂಗಂದ್ರಕ್ಕ.
ಅದ್ ಮ್ಯಾಲ್ ಕಾಣ್ತಿರ್ತತ್ಲಕ್ಕ ಹೆಣ್ಮಕ್ಳದ ಹಂಗ್ ಬಾಳ್ ಕಾಣ್ತೈತಿ ಲಕ್ಷ್ಮೀದ್ ಹಂಗ. ನಿಂದು ಕಾಣ್ತೈತಿ ಹಂಗ್ ಬಾಳ?
ಯಾಮಲ್ವಾ ನನಗೇನ್ ನೋಡ್ಕೊಂಗಿಲ್ಲ.
ಏ ಯಾಕ ಒಂದಕ್ ಹೋದಾಗ ಸಣ್ಣಸ್ಕೋದಾಗ ಗೊತ್ತಾಗಂಗಿಲ್ಲ?
ಇಲ್ವಾ, ನಾ ಏನ್ ನೋಡ್ಕೊಂಗಿಲ್ಲ, ನಾ ಬಗಂಗೂ ಇಲ್ಲ.
ಹ್ಮ್ ಹ್ಮ್ ಅಯ್ ಕಾಣೋದರ ಗೊತ್ತಾಕತಿಲ್ಲ ಹಂಗ ಮ್ಯಾಲ್ ಹಿಂಗ್ ಚಂದ್ರ ನಡಿಗತೆ ಇರ್ಲ ಅದ ವೆಜ್ನಾದ ಒಳಗ್ ಮ್ಯಾಲ್ ಹಿಂಗ್ ಬ್ಯಾಳಿಗತೆ ಇರ್ತತ್ಲ ಹಂಗ್ ಕಾಣ್ತತೇನ್ ನಿಂದ?
ಹಾ, ಹಂಗಿರುದ ಹಂಗಿರುದನ್ನಲ್ಲ ಎಲ್ಲಾರು ಪ್ರತಿಯೊಬ್ಬರದ್ ಹೆಣ್ಮಕ್ಳದ್ ಇರತೈತಿ.
ಇಲ್ಲ, ಒಬ್ಬೊಬ್ಬರದ್ ಕಾಣೋದಿಲ್ಲ.
ಅಂದ್ರ ಒಬ್ಬೊಬ್ರು ಕಾಣಂಗಿಲ್ಲ ಅಂದ್ರ ಹಂಗಂದ್ರ ಸಣ್ಣ ಹುಡುಗರ್ ಕಾಣಂಗಿಲ್ಲ ಅನ್ಸೈತಿ ನನಗ.
ಇಲ್ಲ, ದೊಡ್ಡವ್ರದುನು ನಾವ್ ರಗಡ್ ಏಳನೇ ತನ ಹೊರಗ್ ಸಂಡಾಸ್ ಹೋಗಿವ್ಲ ನಾವ, ಒಬ್ಬೊಬ್ಬರದು ಫುಲ್ ಹಿಂಗ್ ಪ್ಯಾಕ್ ಇದ್ದಾರ್ಗತೆನ ಇರ್ತತಿ, ಅದ್ ಕಾಣಂಗೇ ಇಲ್ಲ.
ಹಂಗ ಕಾಣ್ ಹಂಗ ಕಾಣ್ಲಿಕ್ಕ ಇರತ್ಲಕ ಅದ್ ಅಸಹ್ಯ, ಅದ್ ಚಂದ ಅನ್ಸಾಲತ್ತಕ ಅದ.
ಅದ್ ಕಾಣಬೇಕತ್ತನ ಅದ?
ಕಾಣಬೇಕತ್ತದ.
ಅಯ್ಯವ್ವ,
ಅದ್ ಕಾಣ್ಲಿಕ್ಕಂದ್ರ ಇಂಟ್ರೆಸ್ಟ್ ಬರಂಗಿಲ್ಲ ಗಂಡಸರಿಗೆ.
ಹ್ಮ್ ಏ ಏ ನನಗ್ ಒಬ್ರು ಹೇಳ್ಯಾರು ಅದ್ ಒಬ್ಬೊಬ್ರ ಹಿಂಗ್ ಒಳಗ್ ಹೋಗಿರ್ತೈತತ್ತ, ಅದನ್ ಹಿಗ್ಗೀಶ್ ನೋಡ್ತಾರ ಯವ್ವಾ ಹೊಲಸ್ ಛೀ ಹಂಗ ನೋಡ್ತಾನ ಯವ್ವಾ ಇವ ಅಲ್ಲಿ ಐತಿ ಇಲ್ಲಿ ಐತೈತಿ ಯವ್ವಾ ಹೊಲಸ್. ನಮ್ದ್ ಹಂಗ್ ಪೂರ್ತಿ ಮ್ಯಾಲ್ ಕಾಣೋದಿಲ್ವಾ, ಆಕಿದ್ ಪೂರ್ತಿ ಮ್ಯಾಲ ಕಾಣ್ತೈತತ್ತ ಲಕ್ಷ್ಮೀದ.
ಅಂದ್ರ ಅವ್ರು ಒಬ್ಬೊಬ್ರು ಇರ್ತಾವ ಅವಕ್ಕ ಅಗಟ್ಗಿ ಮ್ಯಾಗದು ಕುತ್ ಹಿಂಗ ಅಗಟ್ಗಿಗೆ ಅದು ಹಿಂಗ ಜಾಸ್ತಿ ಕಾಸ್ಕೊಂಡಿರ್ತಾರಲ್ಲ ಅದ ಕಾಣ್ತತಿ.
ಹ್ಮ್
ಮತ್ತ ಅವ್ರ ನಮ್ಗತೆ ನಾವು ಬ್ಲೇಡ್ ಯೂಸ್ ಮಾಡ್ತೀವಿ, ಅವ್ರ ಬ್ಲೇಡ್ ಯೂಸ್ ಮಾಡಂಗಿಲ್ಲ. ಅದ ಎದನ್ನ ಯೂಸ್ ಮಾಡ್ತಿರ್ತಾರ ಅಂದ್ರ ಆ ಗೌಟಿ ಔಷಧಿ ಯೂಸ್ ಮಾಡ್ತಾರ ಅವ್ರು. ಕೆಟ್ಟ ಸ್ಮೆಲ್ ಬರ್ತಿರ್ತೈತಿ ನೋಡಿದೇನ ಅದು ಆ ಪುಡಿ ಯೂಸ್ ಮಾಡಿದ್ರಂದ್ರ ಅದ ಜಾಸ್ತಿ ಇದಾಕತಿ.
ಯವ್ವಾ ಹೊಲಸ್ ಗೊತ್ತೈತೆ.
ನನಗ ಫಸ್ಟ್ ಸಣ್ಣಾಗಿದ್ದಾಗ ಮಕ್ಳ ಅದೊಂದ್ ಫೇಲ್ ಆತತ್ ಹೇಳಿನಲಕ.
ಹ್ಮ್ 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 ಹ್ಮ್
ಅದು ನನಗ ಹಿಂಗ ನನಗ ಬರೋ ಬಂದಿರ್ಕಿಲ್ಲ ಅವಾಗಿನ.
ಹ್ಮ್ ಹೌದ್ ಹೌದ
ಅವ್ ಕೂದ್ಲು ಬರ್ತಾವತಾರಲ್ಲ, ಅವ ಇನ್ನ ಬಂದಿರ್ಕಿಲ್ಲಕ್ಕ ನನಗ.
ಹ್ಮ್
ಏನ ಅಂದ್ರ ನನಗ ದವಾಖಾನ್ಯಾಗೇನೋ ಮನ್ಯಾಗ ಹಡ್ದಾತ ನಮ್ಮವ್ವ ಮಾಸದು ಹಚ್ಚಾರತ್ ನನಗ. ಹಂಗಾಗಿ ನನ್ ಕೂದ್ಲ ಬಂದಿರ್ಕಿಲ್ಲಕ್ಕ ಜಲ್ದಿ.
ಹ್ಮ್ ಹ್ಮ್
ನಂತೆ ನಮ್ಮ ಮಮ್ಮಿ ಏನ್ ಮಾಡ್ಯಾಳು ಬಂದ್ರು, ನಾ ಯಾರಿಗೂ ತೋರಿಸ್ತಿಲ್ಲ, ಎಲ್ಲಾರ್ನು ಜಳ ಹೊರಗ್ ಹಾಕಿ ಜಳಕ ಮಾಡ್ತಿದ್ನ್ಯಾ ಫಸ್ಟ್ ಆಫ್ ಆಲ್ ಸಣ್ಣಗಿದಾಗಿಂದ. ಹಂಗಾಗಿ ನಮ್ಮವ್ವ ಆಕಿಗೆ ಏನಾರ ಹೇರ್ ಬರೀ ಸಿಟಿಗ್ ಬರ್ತಾ ಸಿಟಿಗ್ ಬರ್ತಾ ನಮ್ಮವ್ವ ಏನು ಹೇಳಿರ್ಕಿಲ್ಲ.
ಹ್ಮ್
ಪೂರ್ತಿ ದಿನದಾಗ ಬಿದ್ದಿದ್ದು ಎಂಟರಾಗ ಬಿದ್ದಿತ್ತು ನನಗ ಸಣ್ಣ ಕಿದ್ನ್ಯಾನ. ಹಂಗಾಗಿ ಡಾಕ್ಟರ್ಗೂ ಬೈದಿದ್ರು ನನ್ ಬೇರೆ. ಆ ನಮ್ಮ ಮನ್ಯಾನವ್ರನು ಬೈದಿದ್ರು, ಸಣ್ಣ ಹುಡುಗಿನೂ ಪ್ರೆಗ್ನೆಂಟ್ ಮಾಡಿದೆ ಅಂತಂದ. ಅದೇನಾತು ಒಳಗ ಕೂಸ್ ಏನೈತಿ ಒಟ್ಟ ಸುಟ್ಟ ಬದ್ನಿಕಾಯಿ ಆಗಿತ್ತಕ್ಕ.
ಹ್ಮ್ ಹ್ಮ್
ಚಂದ ಐತ್ರ ಕಡೆ ಆರ ಕಾಲ ಅಂಗೈ ಎಲ್ಲ ಮಾಸ ನೀಲಿ ವರ್ಣ ಆಗಿತ್ತ.
ಹ್ಮ್
ಯಾಕಾಗಿತ್ತಂದ್ರ ಬಾಳ ಜಾಸ್ತಿ ಬಡದಿದೀವ್, ನಾನು ಬಡಿತಿದ್ ಬರೇ.
ಹ್ಮ್ ಹ್ಮ್
ಹಂಗಾಗಿ ಈಕಿ ನಮ್ಮವ್ವ ಈಕಿ ಏನ್ರ ಹೇಳಿದ್ರ ಸಿಟ್ಟಿ ಬರ್ತಾವ ತಂದ ನಮ್ಮ ಆಯಿತೆಕ ಇದನ್ನ ಔಷಧ ತೊಗೊಂಬಂದ ಅದನ್ನ ನಮ್ಮ ಆಯಿ ಹಚ್ಕೋತೇವ ಅದನ್ನಾಗ ಅಂತ ಪುಡಿ ಸ್ಮೆಲ್ ಬರತ್ ನೋಡಿದ ಕೆಟ್ಟ ಯಪ್ಪ, ಅದ ನನಗ್ ಒಟ್ಟ ಸ್ಮೆಲ್ ಆಗಿ ಬರುವಾತ. ನಮ್ಮ ಮಮ್ಮಿ ಕೂದ್ಲು ಹೊಕ್ಕಾವು, ಇದನ್ನ ಹಚ್ಕೋ ಅನ್ಲಿಲ್ಲಕಿ ನನಗ.
ಹ್ಮ್
ಇದನ್ನ ಯೂಸ್ ಮಾಡ್ತಂಗಿ ಇದನ್ನೆಲ್ಲಾ ಹಚ್ಕೋ, ಆ, ಮತ್ತ ಡೆಲಿವರಿ ಸಲೀಸ್ ಆಕತಿ ಅಂದ್ಲುವ ನನಗ.
ಹ್ಮ್ ಹ್ಮ್
ಆ ಕೂದ್ಲು ಹೊಕ್ಕಾತ್ ನನಗೇನ್ ಗೊತ್ತ.
ಹ್ಮ್.
ಅದ ನಾ ಕೂದ್ಲು ಬಂದಿದ್ದು ಬಿಟ್ಟಿದ್ದು ನಮ್ಮವ್ವ ಗೊತ್ತಿಲ್ಲದ.
ಹ್ಮ್
ನನ ಬಂದೇ ಇರ್ಕಿಲ್ಲ, ನಾ ಹಚ್ಕೊ ನಾನು ಹಚ್ಕೊಂಡ್ ಬಿಟ್ನಿ.
ಹ್ಮ್ ಹ್ಮ್
ನನಗ್ ಕೂದ್ಲ ಬಂದಿಲ್ಲ, ಹಚ್ಕೊಂಡಿ ನಿನ್ ಮುಂದ್ ವಾವ್ ಉಗ್ರಾಣಕ್ ಬೆಂಕಿ ಹತ್ತಿದಂಗ ಆತ್ ನನಗ್.
ಹೌದ್ ಯವ್ವ, ನಾವ್ ಯುನಿ ನಾವ್ ಎಂದ ತಿಳಿತಾಪಕ್ಕಿ ಐತ್ಲ ವೀಟ ಯೂಸ್ ಮಾಡ್ತೀವಿ.
ಅದ, ಹಾ, ಹಂಗೆ ಅದೇನ್ ಬ್ಯಾಳಿ ಅಂತದ ಅಂತಿಲ್ಲಕ, ಅದ ಅದ ಇನ್ಫೆಕ್ಷನ್ ಆಗ್ಬಿಡ್ತಕ್ಕ ನನಗ್.
ಹ್ಮ್ ಹ್ಮ್ ಓಹೋ ಹೋ ಹೋ ಹ್ಮ್
ಇನ್ಫೆಕ್ಷನ್ ಆಗಿ ನನ್ಗೂ ನಿನ್ ನಿನ್ಗ್ ಹೆಂಗೈತ್ಲ ಹಂಗ ಐತಕ.
ಹ್ಮ್ ಹ್ಮ್
ಇನ್ಫೆಕ್ಷನ್ ಆಗಿ ಅದ್ ಕಾಣುವಂಗಾತ ನನಗ್.
ಹ್ಮ್
ಇನ್ಫೆಕ್ಷನ್ ಆತು, ಅದ ಅದಕ್ಕಾಗಿನ ಅದು ಬ್ಯಾಳಿ ಅಂತದ ಹೆಚ್ಚ ಕಾಣುವಂಗಾತ್ ನಂದ.
ಹ್ಮ್ ಹ್ಮ್
ಅದನ್ನ ಯೂಸ್ ಮಾಡಿದ್ಕ. ಅದು ಹಂಗ್ ಯಾಕ್ ಹಂಗ ಆಗೈತತ್ ನಾ ನಮ್ಮ ಅವ್ವನ ನೆಕ್ಸ್ಟ್ ಮತ್ ಪ್ರೆಗ್ನೆಂಟ್ ಆದಾಗ ಕೇಳಿದ್ನಿ ಅದನ್ನ. ಫಸ್ಟ್ ನಾಸ್ತಿದ್ನೆ, ಸಣ್ಣಕಿದ್ನಿ, ಏನು ಹಂಗೆಲ್ಲಾ ಕೇಳುವಂತ ಅದ ಧೈರ್ಯ ಇದ್ದಿದ್ದಿಲ್ಲ. ನೆಕ್ಸ್ಟ್ ಪ್ರೆಗ್ನೆಂಟ್ ಆದಿಂದ ಹಿಂಗ ಆಗೈತೆ ಅಕ್ಕ ಮಮ್ಮಿ ಅಂದ್ಕುನ ಅದ ನೀನ್ ಕೂದ್ ಬಂದಿದ್ದ ಬಿಟ್ಟಿದ ನನಗ್ ಹೇಳ್ಬೇಕಲ್ಲ, ನೀ ಹೇಳೇ ಇಲ್ಲ, ಹಂಗ ಹಚ್ಕೊಂಡದಿ ಅದ ಇನ್ಫೆಕ್ಷನ್ ಆಗ್ಬಿಟ್ಟೈತಿ. ನಾ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ನಾನ ಹಿಂದಿಗಡೆ ಹಿಂಗ್ಯಾಕ್ ಆಗೈತಿ, ನಾನು ನೀ ಅದನ್ನ ಯೂಸ್ ಮಾಡಬಾರ್ದಾಗಿತ್ತು, ನಿಮ್ ನೀವ್ ಅದನ್ನ ಯೂಸ್ ಮಾಡ್ಯಾರಿ ಅಕ್ಕ ಹಿಂಗಾಗೈತಿ ಅಂದ್ರ ಅವ್ರ.
ಹ್ಮ್ ಹ್ಮ್ ಯವ್ವ, ಒಬ್ಬೊಬ್ಬರದಂತ್ರು ಫುಲ್ ಹೊರಗ ಇರ್ತೈತ ಅದು.
ಹಾ, ಅದ ಇನ್ಫೆ ಅವು ಹಂಗ ಆಗಿರ್ತಾವಕ್ಕ. ಅದನ್ನ ಯೂಸ್ ಮಾಡ್ತಾರಲ್ಲ, ಕಂಟಿನ್ಯೂ ಯೂಸ್ ಮಾಡಾರ್ಗ ಆಗಿರ್ತಾವ. ನಾನ ನನಗ ಕೂದ್ಲು ಬರ್ದನ ಯೂಸ್ ಮಾಡಿಲ್ಲ, ನನಗ ಹಂಗಾಗೈತಿ.
ಹ್ಮ್ ಹ್ಮ್
ನಂದು ಫಸ್ಟ್ ಏನು ಕಾಣ್ತಿರ್ಕಿಲ್ಲ, ಅದ ಕೂದ್ಲು ಬಂದಿರಂಗಿಲ್ಲ, ಏನು ಇರಂಗಿಲ್ಲ.
ಹ್ಮ್ ಹ್ಮ್
ಮಾಡ್ಕಿಸಿಂದ ನಾನ ಹೊಲಸಿಡ್ಸ್ಕೊಂತ
ಹ್ಮ್ ಹ್ಮ್ ಆಕಿದ್ ಇಟೋ ಕಾಳ ಐತತ ಅವ್ನ್ ಹೇಳ್ತಾನ, ಆಕಿದ್ ಇಟೋ ಕಾಳ ಐತತ್ ಎಲ್ಲಾ ಮಡಿಚಿ ಬಿದ್ದತಿ. ಅದ್ ಹೆಂಗ ಯವ್ವ ಹೊಲಸ್ ಹೇಳ್ತಿ ಎಣ್ಣೆ ಅದ್ ಹೆಂಗ್
ಮಡಿಚಿ ಪಡಿಚಿ ಏನ್ ಬಿದ್ದಿಲ್ ದೇವ್ರ.
ಯವ್ವ ಮುಡಿಚಿ ಬಿದ್ದೈತ, ಮುದಿಕಿ ಆಗೈತ ಅದತ್ತ. ಅದ್ ಹೆಂಗ್ ತೋಲಿಗೊಳಗೆ ಮುದುಕಿ ಆಕಾವು ಇಟ್ಟು ಹೊಲಸ್ ಮಾತಾಡ್ತಾನ. ಈ ಹಂಗ್ಯಾಂಗ್ ಮುದುಕ್ರಕಾವು ನನಗ ಅವ ಹೇಳಿದ್ದಿವ, ನನಗ್ ಗೊತ್ತೇ ಇಲ್ಲ.
ನಮ್ ನಮ್ ತಂಗಿ ಒಮ್ಮೆ ಹೇಳ್ಯಾಳಕ್ಕ.
ಹೆಂಗ ನನಗ ಅವ ಅಂತ ಇವ ಈ ನಿನ್ನಿಂದನ ಬಾಯಿಲೆ ಕೇಳೋದತ್ತ ಗಿಡ್ಡ, ನನಗ ಇದೇನು ಗೊತ್ತಿಲ್ಲ ಇನ್ನ ಮುದುಕ
ಮುದುಕ್ ಹೌದ ಹೌದ. ನಾನು ನಮ್ ತಂಗಿನ ಮೊದಲ ಏಜ್ ಆಗಿತ್ತ, ಎಸ್ ಮದಿ ಫಸ್ಟ್ ಮದಿ ಮಾಡ್ಕೊಟ್ಟ ಅವಂಗ ಅವಂಗ ಫುಲ್ ಏಜ್ ಆಗಿತ್ತಕ್ಕ. ಅವಂಗೆಲ್ಲಾ ಸಾಮಾನ್ ಮುದ್ದೆ ಆಗೈತಿ ತಂದ ಜಗಳ ತೆಗದಕಿ ನಮ್ಮ ಮನಿಗ್ ಬಂದ್ ನಮ್ ತಂಗಿ.
ಹ್ಮ್ ಹ್ಮ್
ಅವಂದೆಲ್ಲಾ ಸಾಮಾನ್ ಮುದ್ದೆ ಆಗೈತಿ. ಈ ಕೆರ ಹದಿನೈದ್ ವರ್ಷದ ಹುಡುಗಿಯಲ್ಲಿ ನಲ್ವತ್ ವರ್ಷದ ಗಂಡಸಲ್ಲಿ.
ಆ ಗಂಡಸೂರ್ದಾತ ಹೆಂಗಸೂರ್ದ ಹೆಂಗ್ ಗೊತ್ತಾಕತ್ತ ಮುದ್ದೆ ಮುದುಕಿ
ಹಂಗ ಮತ್ತ ಅದ ಪಾಯಿಂಟ್ ತಗೋಲ, ಅದ ಪಾಯಿಂಟ್ ತಗೋ, ಈ ಲೇಡೀಸ್ಗೂ ಅದ ಅನ್ವಯಿಸ್ತೈತಿ.
ಅಯ್ಯವ್ವ.
ಹಾ, ಅದ ಅವನ್ ನಿಮ್ಮ ನಮ್ಮ ಮಾಮ ಹೇಳಿದ್ರ ಮುಖಾಂತರ ನಾ ಹೇಳಾಕತ್ತನ ಅಷ್ಟ.
ಹ್ಮ್ ಹ್ಮ್
ಅದು ಮುದ್ದೆ ಆಗಿರ್ತೈತಿ ಅಂತ.
ಅಯ್ಯವ್ವ.
ಹ್ಮ್, ಮುದ್ದೆ ಆಗಿ ಮಡ್ಚ್ಕೊಂಡ್ ಬಿದ್ದಿರ್ತಂತ.
ಹ್ಮ್ ಅಂದವ ಅದೇನ್ ಮುದ್ದೆ ಆಗೈತೆ ಮುದುಕಿ ಆಗೈತೆ ಅಂದ. ನಿನ್ ದಿನ ಮನಗಂಡ ಜೋರ್ ಐತ್ ಹರೆ ಅತ್. ಯವ್ವಾ ಏನ್ ಹೊಲಸದಿಯೋ ಯವ್ವಾ ತಾಯಿ, ನನಗಿಂತದೆಲ್ಲಾ ಗೊತ್ತಿಲ್ಲ ಯವ್ವ ಗಿಡ್ಡ ಅನ್ಯ. ಇದ್ರಾಗ ಏನ್ ಪಿ ಎಚ್ ಡಿನ ಮಾಡಿದಿ, ಏಸ್ ಮಂದಿಗರ ಹಡ್ಸಿದೀನಿ ಅನ್ಯ.
ಹ್ಮ್, ಹಂಗ ಅಂತಾರವ್ವ ಅವ್ರ. ನಾ ಮನೆಯವ್ರ ಹೇಳ್ತಾರ, ನಿನ್ ಫೋಟೋ ಹೊಡೆದು ಇಟ್ಕೋಬೇಕು ನೋಡು, ನಿಂದು ಹಂಗ ಸೂಪರ್ ಐತಿ ಅಂತ ಹೇಳ್ತಿರ್ತೈತಿ ನನ್ ಗಂಡ. ನಾ ತೋರ್ಸಂಗಿಲ್ಲ ಆಕ್ಚುಲಿ ಹೇಳ್ಬೇಕಾರ ನನಗ್ ನಾಚಿಕ್ ಬರೈತಿವ ಇನ್ನೂವರೆಗೂ. ನಾ ಹೆಚ್ಚ ಡಿಕ್ಲೇರ್
ನೋಡಾರಲ್ಲ ಅವ್ರು, ಮಾಡೋ ಮುಂದ್ ನೋಡಾರಲ್ಲ.
ನೈಟ್ ಮಾಡ್ತೀವಿ ನಾವು.
ನೈಟ್ ಏನು
ನೈಟ್ ಮಾಡ್ತೀವಿ ಮತ್ತ ಲೈಟ್ ಪೂರ್ತಿ ಆಫ್ ಮಾಡ್ಬಿಟ್ಟಿರ್ತೀವಿ.
ಹ್ಮ್ ಹ್ಮ್
ಒಂದು ಲೈಟ್ ಇಡಂಗಿಲ್ಲ, ಪೂರ್ತಿ ಆಫ್ ಮಾಡಿರ್ತೀವಿ. ಹಂಗಾಗಿ ನೀ ಏನ್ ಹೇಳಿದಿರ ಆ ಪೊಸಿಷನ್ದಾಗ ಒಮ್ಮೆ ಕೊಟ್ಟನಿ.
ಹ್ಮ್
ಬಟ್ ಹೊಳ್ಳಿ ಹೊಳ್ಳಿ ಅದ ಪೊಸಿಷನ್ ಕೇಳ್ತಾರು. ಬಟ್ ನನಗ ಬ್ಯಾಲೆನ್ಸ್ ತಡ್ಕೋಕ್ ಆಗಂಗಿಲ್ಲ, ವಲ್ಲೆ ಅಂತನ್ನ.
ಹ್ಮ್ ಹ್ಮ್ ಹ್ಮ್
ಹ್ಮ್ ನೀ ಹೇಳಿದಂಗ ಈಗ ದಾನು.
ಅದ ಮತ್ ಸಿಕ್ಸ್ಟಿ ನೈನ್ ಮಾಡಿಲ್ಲ ಅಂತ ಹೇಳಿದ್ಲೆ ಮತ್ತ.
ಅದಲ್ಲ, ನೀ ಹೇಳಿದ ನಂತರ ಮಾಡಿದ್ದಿದ.
ನಾ ಹೇಳಿದ ನಂತರ ಮಾಡಿದ್ರೇನಾ?
ಹ್ಮ್.
ಹ್ಮ್
ನೀ ಹೇಳಿದ ನಂತರ ಮಾಡಿದ್ದಿದ.
ಹ್ಮ್ ಹ್ಮ್ ಅದಕ್ ಅವ್ರ ಬಾ ಅಂದ್ರ ನಾ ಹಿಂಗ್ ಸಿಕ್ಸ್ಟಿ ನೈನ್ ಹೇಳ ಅನ್ನ ಅಂತಲೇ.
ಅದ ನೀ ಇಲ್ಲವಾ, ನೀ ಹೇಳಿದ್ ನಾ ಏನ್ ಅವ್ನಿಗೇನ್ ಹೇಳಿರ್ಕಿಲ್ಲ ಅವಾಗ.
ಮತ್ತ ಅವ್ರ ಹೆಂಗ್ ಬಾ ಅಂದ್ರ?
ಯಾವ್ರ ಕರಿಯತಾರಕ ನಾನ ಹೋಗಿರ್ಕಿಲ್ಲ, ನೀ ಹೇಳಾನ ಹೋಗಿನ.
ಹ್ಮ್ ಅದು ಸಿಕ್ಸ್ಟಿ ನೈನ್ ಹೋದೇನ?
ಹ್ಮ್ ಅವ್ರ ಕರಿತಿದ್ರ, ಬಟ್ ನಾ ಹೋಗ್ತಿರ್ಕಿಲ್ಲ, ಅಸಹ್ಯ ಅನಸ್ತೈತ್ ನನಗ.
ಹ್ಮ್ ಹ್ಮ್
ನಾ ಹೋಗಿರ್ಕಿಲ್ಲ, ನೀ ಹೇಳಿದಲ್ಲ.
ಹ್ಮ್ ಹ್ಮ್
ನಿನ್ ಮಾತ್ ಪಾಲ್ಸೋ ಸಲುವಾಗಿ ಹೆಂಗ್ ಅನಸ್ತೈತಿ ನೋಡು.
ಹೋದೇನ?